ಕಾರ್ಯಕರ್ತರು, ಶಾಸಕರು, ಮಂತ್ರಿಗಳು ಕೂಡಿ ಒಂದು ಹಂತಕ್ಕೆ ಬಂದಿದ್ದೀವಿ. ಯಾರ್ಯಾರಿಗೆ ಬೆಳಗಾವಿಯಿಂದ ಹೆಸರು ಕೊಡಬೇಕು, ಚಿಕ್ಕೋಡಿ ಯಾರು ಕೊಡ್ಬೇಕಂತ.
ಈ ಕ್ಯಾಮ್ರಾ ಇಂದ ಹೆಂಗ್ ಶೂಟಿಂಗ್ ಮಾಡ್ಲಣ್ಣ?
ಸೊ ಇನ್ನೊಂದು ಟೂ ಡೇಸ್ ಅಲ್ಲಿ ಅಂತಿಮ ಇನ್ನೊಂದ್ಸಲ ಚರ್ಚೆ ಮಾಡಿ ಕೊಡ್ತೀವಿ ಫೈನಲ್.
ಸರ್, ಎಷ್ಟು ಹೆಸರು ಫೈನಲ್?
ಎಷ್ಟೆಲ್ಲ ಹೆಸರು ಸರ್ ಫೈನಲ್ ಹೆಸರು?
ಫ್ರೇಮ್ ಸಿಗತ್ತಿಲ್ಲ ಮೊದ್ಲ ನಡು ನಿಂತ.
ಬೆಳಗಾವಿಗೆ ಎರಡು ಕೊಡ್ತಾ ಇದ್ದೀರಿ, ಚಿಕ್ಕೋಡಿಗೆ ಹೆಚ್ಚು ಕಮ್ಮಿ ಒಂದು ಅಲ್ಲೊಂದು ಎರಡು ಕೊಡ್ತಾ ಇದ್ದೀವಿ. ಎರಡು ಇಲ್ಲ.
ಯಾರು ಅಂತ ಏನಾದ್ರು
ಈಗ ಕೊಡ್ದು ಒಂದು ಹೆಬ್ಬಾಳ್ಕರ್ ಅವರು, ಮೃಣಾಲ್, ಆಮೇಲೆ ಡಾಕ್ಟರ್ ಸೋನಾಲ್ಕರ್, ಎರಡು ಹೆಸರು ಮಾತ್ರ ಇಲ್ಲಿಂದ ಕೊಡ್ತಾ ಇದ್ದೀವಿ
ಅಣ್ಣ, ಪ್ರೇಮ ಮಿಳಿನ ಐತ.
ಬೆಳಗಾವಿ ಹೆಬ್ಬಾಳ್ಕರ್ ಮೇಡಮ್
ಬೆಳಗಾವಿಯಿಂದ. ಇಲ್ಲ, ಅವ್ರ ಮಗಂದು. ಸೊ ಆ ಕಡೆ ಚಿಂಗ್ಳೆ ಅವರು ಇದ್ದಾರೆ, ಕೋಟಾಳೆ ಅವರು ಇದ್ದಾರೆ, ಗಜಾನನ್ ಅವರು ಇದ್ದಾರೆ, ಪ್ರಿಯಾಂಕಾ ಇಲ್ಲ.
ಪ್ರಿಯಾಂಕಾ ಅಂದ್ರೆ ಈಗ ಸರಿ ಪ್ರಿಯಾಂಕಾ ಅವ್ರು ಎಲ್ಲೂ ಸ್ಪರ್ಧೆ ಇಲ್ಲ.
ಇಲ್ಲ ಇಲ್ಲ, ಪ್ರಿಯಾಂಕಾ ಸ್ಪರ್ಧೆ ಅವತ್ತು ಮುಂಚೆನೇ ಹೇಳಿದ್ವಿ, ಈಗ ಕೂಡ ಇಲ್ಲ. ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿ ಕೊಡ್ಬೇಕಂತ ಒಂದು ನಿರ್ಧಾರ ಮಾಡ್ತಾ ಇದ್ವಿ.
ಇಲ್ಲೋಣ, ಪ್ರೇಮ ಇಲ್ಲೋಣ.
ಸರ್,
ಸರ್, ಈಗ ಈ ಎಮ್ ಎಲ್ ಸಿ ಎಲೆಕ್ಷನ್ ಅಲ್ಲಿ ಒಂದು ಪ್ರಯೋಗ ಆಗಿತ್ತು ಸರ್,
ಏನು ನಿಂಗೆ ತಿಳಿಯತಿಲ್ಲ? ಏ, ಮೊಬೈಲ್ ತೆಗಿಯೋಣ ಯಾರು ಇಲ್ಲ.
ಹಾ,
ಬಟ್ ಡೆಪಾಸಿಟ್ ಉಳಿಸ್ಕೊಳ್ಳಿಲ್ಲ ಆ ಸಂದರ್ಭದೊಳಗೆ.
ಏ ತೆಗಿ.
ಯಾವ್ದು
ಅಂದ್ರೆ ಈ ಸ್ಥಳೀಯ ಸಂಸ್ಥೆ ಮೊದಲು ಇವ್ರು ನಿರಾಣಿ ಅವ್ರ ವಿರುದ್ಧ ಒಂದು ಸಾಮಾನ್ಯ ಅಭ್ಯರ್ಥಿ ಪದವೀಧರ ಕ್ಷೇತ್ರ.
ಪ್ರೇಮ್ ಇಲ್ಲೋಣ, ಸರ್ಗಳು ಬರತ್ತಾರ, ಇವ್ರ ಮಾತು ಕೇಳ ನೀ. ಹಿಂಗ್ಯಾಂಗ್ ಮಾಡತ್ತಿ? ಏ ಅಣ್ಣ, ಮೊಬೈಲ್ ತೆಗಿರ ನೀವು ಹಿಂಗ್ಯಾಂಗ್ ಮಾಡತ್ರಿ?
ಇಲ್ಲ, ಅದ್ ಬೇರೆ. ಇದಕ್ಕೆ ಎಂಟೈರ್ ಸರ್ಕಾರ, ಇಡೀ ಪಕ್ಷ ಹಿಂದಿರ್ತೈತೆ. ಆ ಚುನಾವಣೆ ಬೇರೆ, ಈ ಚುನಾವಣೆ ಬೇರೆ.
ನೀವು ತೆಗಿತಿಲ್ಲ ಅಣ್ಣ? ಹಲೋ, ಮೊಬೈಲ್ ತೆಗಿತಿಲ್ಲ
ಯಾರು ಕೂಡ ಪ್ರಯೋಗ ಮಾಡ್ಲೇಬೇಕಲ್ಲ. ಹೊಸ ಲೀಡರ್ಶಿಪ್ ಹುಟ್ಟಾಕ್ಬೇಕು. ನಾವೇ ನಾವೇ ಅಂತ ಆಗೋಲ್ಲ.
ಮತ್ತ ಮೊಬೈಲ್ ಬರತೈತಿ.
ಹೊಸ ಲೀಡರ್ಶಿಪ್ ಹುಟ್ಟಾಕಿ ಹೊಸ ಪ್ರಯೋಗ ಮಾಡ್ಬೇಕಲ್ಲ.
ಸತೀಶ್ ಜಾರಕಿಹೊಳಿ ಅವರಿಗೆ ನಿಲ್ಲಿಸ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಕೆಲವೊಂದು ಟಾಕ್ಗಳಾಗಿದಾವಂತೆ, ನಿಜ?
ಇಲ್ಲ, ಚರ್ಚೆ ಆಗಿರ್ಬೋದ್ರಿ, ಆದ್ರೆ ಅಂತಿಮ ಅಲ್ಲ. ನಾವಿಲ್ಲ ಅಂತ ಈಗಾಗಲೇ ಹೇಳಿದೀವಿ. ನಮ್ಮ ಅಭ್ಯರ್ಥಿಗಳು ಇದ್ದಾರೆ, ಹೀಗಾಗಿ ನಾವು ಸ್ಪರ್ಧೆ ಮಾಡೋದು ಕಷ್ಟ.
ಸತೀಶ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋದ್ರಿಂದ ಕೆಲವೊಂದಿಷ್ಟು ಅನುಕೂಲಗಳು ಬೇರೆಯವರಿಗೆ ಅದಾವ ಅನ್ನುವಂತ ಲೆಕ್ಕಾಚಾರಗಳು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತ.
ಇಲ್ಲ, ಅದು ಇರ್ಬೋದು, ಏನೇ ಇದ್ರು ಕೂಡ ಈಗಾಗಲೇ ನಮ್ಮ ಯಾರ್ಯಾರು ಕೊಡ್ಬೇಕಂತ ಎರಡೆರಡು ಹೆಸರು ಅಂತಿಮ ಫೈನಲ್ ಮಾಡಿದ್ವಿ.
ಏ ಮಲರ್ ಸರ್.
ಅದರಲ್ಲಿ ಆದ್ರೆ ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರಿಗೆ ಕೊಡ್ಬೇಕಂತ ವಿಚಾರ.
ಈ ಜಾತಿ ಲೆಕ್ಕಾಚಾರ ಏನಾದ್ರು ನಡೀತಾ ಇದೆ
ಜಾತಿ ಲೆಕ್ಕಾಚಾರಕ್ಕಿಂತ ಗೆಲ್ಲವರು ಪಾಪ್ಯುಲರ್, ಅದೇ ಮುಖ್ಯ. ಜಾತಿ ಲೆಕ್ಕಾಚಾರ ಆಮೇಲೆ. ಇಲ್ಲಿ ಇವ್ರಿಗೆ ಎರಡು ಹೆಸರು ಕಳಿಸ್ತೀವಿ, ಆ ಕಡೆ ಹೆಸರು ಅಂತಿಮ ಕಳಿಸ್ತೀವಿ.
ಸರ್?
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಪ್ಯುಲರ್ ಇದ್ದಾರೆ.
ಇವತ್ತು
ಹಾ,
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಪ್ಯುಲರ್ ಇದ್ದಾರೆ.
ಬೇಕಲ್ಲ ಪಾಪ್ಯುಲರ್, ಮತ್ತು ಇನ್ನು ಬೆಂಗಳೂರಿನವ್ರಿಗೆ ಇನ್ನು ಮತ್ತೆ ಪಾಪ್ಯುಲರ್ ಸಿಗ್ತಾರೆ. ಹಂಗೆ ಹಂಗ ನಿಲ್ಸ್ಲಿಕ್ಕೆ ಆಗೋಲ್ಲ. ಅವ್ರ ಬಗ್ಗೆ ಕೊಡ್ತಾ ಇದೆಯಲ್ಲ, ಅವ್ರ ಹೆಸರು ಮತ್ತೊಂದು ಇದೆ.
ಆ ಏ ಮೊಬೈಲ್ ಯಾರು ಸರ್ ತೆಗೀರಿ.
ಸರ್, ಈಗ
ಹೆಬ್ಬಾಳ್ಕರ್ ಅವರು ಒಂದೇ, ಮಗ ಅಂದ್ರೆ ಒಂದೇ ಇದೆ, ಅವ್ರದ್ದು ಇದೆ.
ಕೇಳಿದಾರ ಸರ್, ಡಿಮ್ಯಾಂಡ್ ಮಾಡಿದಾರ?
ಮನದಿ ಎರಡು ಹೆಸರಲ್ಲಿ ಅವ್ರದ್ದು ಒಂದಿದೆ. ಎರಡರಲ್ಲಿ ನಮ್ಮ ಡ್ಯೂಟಿ ಎರಡು ಹೆಸರು ಕಳ್ಸೋದು ಅಷ್ಟೇ. ಅಂತಿಮವಾಗಿ ಸರ್ವೆ ಮಾಡಿ ಯಾರಿಗೆ ಕೊಡಬೇಕು ಅನ್ನೋದು ವರಿಷ್ಠರು ಬಿಟ್ಟ ವಿಚಾರ.
ಸೊ ಎರಡು ಕ್ಷೇತ್ರ ಜವಾಬ್ದಾರಿ ಸತೀಶ್ ಜಾರಕಿಹೊಳಿ.
ಎಲ್ಲರೂ ನಂದು ಇರ್ತೈತೆ, ವರಿಷ್ಠರ ಜೊತೆ ಕಾರ್ಯಕರ್ತರು ಎಲ್ಲ ಸಾಮೂಹಿಕ ನಾಯಕರು ಮಾಡ್ತಾರೆ.
ಸರ್ ಇನ್ನೊಂದು
ಒಂದ್ ಕಡೆ ಪ್ರಿಯಾಂಕಾ, ಇನ್ನೊಂದ್ ಕಡೆ ಮೃಣಾಲ್ ನಿಲ್ಲಿಸ್ಬೇಕು ಅನ್ನುವಂಥದ್ದು ಫೈನಲ್ ಆಗಿದೆ ಅಂತ ಹೇಳಿ.
ಇಲ್ಲ, ಮತ್ತೆ ಚರ್ಚೆ ಚರ್ಚೆಗೆ ಬಂದಿದೆ, ಆದ್ರೆ ಪ್ರಿಯಾಂಕಾ ನಾವು ನಿಲ್ಲಿಸ್ತಾ ಇಲ್ಲ. ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿಯಲ್ಲಿ ಕೊಡ್ಬೇಕಂತ ಅದು ಮಾಡ್ತೀವಿ.
ಸರ್ ಇನ್ನೊಂದು ಈಗ ಎಲೆಕ್ಷನ್ ಆದಮೇಲೆ ಈ ಬೂಡ ಆಗಿರ್ಬೋದು, ಸ್ಮಾರ್ಟ್ ಸಿಟಿ ಹಗರಣಗಳ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಅವು ಯಾವ ಹಂತಕ್ಕೂ ತಲುಪಿಲ್ಲ, ಒಂಬತ್ತು ತಿಂಗಳಾಯ್ತು.
ತಲುಪಿದೆ, ತಲುಪಿದೆ.
ಜನರಿಗೆ ಒಂದು ಜನರಿಗೆ ಒಂದು ಅನುಮಾನ.
ಒಂದ ಪಿ ಡಬ್ಲ್ಯೂ ಡಿ ಕವಕಟ್ಟ ಒಂದು ಹಂತಕ್ಕೆ ಬಂದಿದೆ. ನೋಟಿಸ್ ಕೊಟ್ಟಿದ್ದ, ಅವರಿಂದ ರಿಪ್ಲೈ ಕೇಳ್ತಾ ಇದೀವಿ. ಸೊ ಮಾಡ್ತಾ ಇದ್ವಿ. ಯಾಕೆ ಸರ್ಕಾರದಲ್ಲಿ ಅಂದ್ರೆ ನೂರ ಎಂಟು ಕಾನೂನು ತೊಡಕುಗಳು ಇರ್ತಾವ, ಒಂದೊಂದು ಪರಿಹಾರ ಮಾಡಿ ಮಾಡುವಂತ ಪ್ರಯತ್ನ ಮಾಡ್ತೀವಿ,
ಚುನಾವಣಾ ತಯಾರಿ
ಮಾಡ್ತಾ ಇದ್ವಿ. ಈಗಾಗಲೇ ಬೂತ್ ಮಟ್ಟದ ಸದಸ್ಯರನ್ನ ಸಭೆ ಮಾಡ್ತಾ ಇದೀವಿ, ಅವ್ರ ಕೆಲಸ ಹಚ್ತಾ ಇದೀವಿ. ಸೊ ಗ್ಯಾರಂಟಿ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದೀವಿ. ಸರಿ, ನಡೀತಾ ಇದೆ ಕಾರ್ಯಕ್ರಮ.
ಸರಿಗ
ಅಭ್ಯರ್ಥಿಗಳ ಘೋಷಣೆ ಯಾವಾಗ?
ಬಹುಶಃ ಇನ್ನೊಂದು ವಾರಲ್ಲಿ ಆಗ್ಬೋದು, ವಾರಲ್ಲಿ ಮಾಡ್ಬೋದು.
ಸರಿಗ
ಸರ್, ಚಿಕ್ಕೋಡಿ ಯಾಕೆ ಸರ್ ರಾಜ್ಯದಾಗ ಸ್ವ- ಸಾಮಾನ್ಯ ಕಾರ್ಯಕರ್ತ ಚಿಕ್ಕೋಡಿ ಯಾಕೆ ಆಯ್ಕೆ?
ಮಾಡ್ಲೇಬೇಕಲ್ಲ ನೀವು, ಎಲ್ಲಿ ಎಲ್ಲಿವರೆಗೆ ಹೊಸ ಜನರೇಷನ್ ಬರ್ಬೇಕಲ್ಲ, ಹೊಸವ್ರು ಬರ್ಬೇಕು, ಹೊಸ ಲೀಡರ್ಶಿಪ್ ಬರ್ಬೇಕು. ಮುಂದೆ ನಾವು ನಂತ ಆದ ನಂತರ ಯಾರು ಅನ್ನೋದು ಪ್ರಶ್ನೆ. ಅದಕ್ಕಾಗಿ ಪ್ರಯೋಗ ಮಾಡ್ತಾ ಇದ್ದೆ.
ಮಹಿಳೆಯರಿಗೆ ಏನಾದ್ರು ಈ ಸರಿ ಅವಕಾಶ ಇದೆ
ಇಲ್ಲ, ನಮ್ಮಲ್ಲೇ ತೆಗಿಲ್ಲ, ಖಂಡಿತವಾಗಿಲ್ಲ.
ಸರ್? ಇದು ಕಾರ್ಯಕ್ರಮದ ಇವತ್ತಿಂದ
ಹಾ, ಹೇಳಿ ಕಾರ್ಯಕ್ರಮ. ಕೇಂದ್ರ ಸರ್ಕಾರದ ಪ್ರಯತ್ನ ಕೂಡ ಇದೆ. ಸೊ ನಮ್ಮ ಸರ್ಕಾರ ಬೇಕಾಗಬೇಕು. ಲ್ಯಾಂಡ್ ಅಕ್ವಿಸಿಷನ್ ಮುಖ್ಯವಾಗಿರುವಂತ ನಮ್ಮ ಜವಾಬ್ದಾರಿ. ಸೊ ಈಗಾಗಲೇ ಐದು ಸಭೆಗಳನ್ನ ಗಡ್ಕರಿ ಅವ್ರ ಜೊತೆ ಮಾಡಿದೀವಿ. ಬಹಳಷ್ಟು ನಮ್ಮ ರಾಜ್ಯಕ್ಕೆ ಇದ್ರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮ ಯೋಜನೆ ಬರಬೇಕಾಗಿದೆ.
ಏನ್ ಮಾಡ್ಲಿ ಅಣ್ಣ, ಆಪ್ಷನ್ ಇಲ್ಲ.
ಇವತ್ತಾಗ್ತಾ ಇರೋದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ.
ಸರ್, ಈಗ ಇದರಲ್ಲಿ ಇದರಲ್ಲಿ ಬೆಳಗಾವಿ ನಗ ಓವರ್ಫ್ಲೋ ಓವರ್ಫ್ಲೋ ಮಾಡಿದ್ರಲ್ಲ ಸರ್
ಎಷ್ಟು ಸಾವಿರ ಕೋಟಿ ಪ್ರಾಜೆಕ್ಟ್ ಇದೆ
ಅದಿನ್ನು ಇನ್ನೂ ಅದು ಕೇಂದ್ರದಲ್ಲಿ ಇನ್ನೂ ಅಂತಿಮ ಹಂತದಲ್ಲಿದೆ, ಇನ್ನೂ ಸ್ಯಾಂಕ್ಷನ್ ಆಗ್ಬೇಕು, ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ನಮ್ ಕಡೆದು ಏನ್ ಬೇಕು ಅದಕ್ಕೆಲ್ಲ ದಾಖಲೆಗಳನ್ನ ಪತ್ರಗಳನ್ನ ಕೊಟ್ಟಿದ್ದೀವಿ.
ಇದು? ಎಷ್ಟು ಕೋಟಿ ಪ್ರಾಜೆಕ್ಟ್ ಇದೆ ಸರ್ ಇವತ್ತು ಶಂಕುಸ್ಥಾಪನೆ?
ಯಾವುದು ಇವಾಗ ಸುಮಾರು ಆರು ಸಾವಿರ ಕೋಟಿ ಮಿಕ್ಕಿ ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಕೂಡಿ ಅಷ್ಟಿದೆ. ಸುಮಾರು ಅದನ್ನ ಇಪ್ಪತ್ತು ಕಾಮಗಾರಿ ಇದೆ ಕಟ್ಟ ಅಷ್ಟುವರೆಗೆ ಟೋಟಲ್ ಓವರ್ ಆಲ್
ಸರ್? ಈಗ Belagavi ring road
ಹೊಸ ಸರ್ಕಾರ, ನಿಮ್ ಸರ್ಕಾರ ರಚನೆ ಆದ್ಮೇಲೆ ಫಸ್ಟ್ ಟೈಮ್ ಅನ್ಸುತ್ತೆ ಸರ್, ನೀವು ಮುತುವರ್ಜಿ ವಹಿಸಿ ಕೇಂದ್ರ ಸರ್ಕಾರದಿಂದ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ತಗೊಂಡ್ಬಂದಿದ್ದು.
ಬಂದಿದ್ದಾರೆ, ಕೊಟ್ಟಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಅದರಲ್ಲಿ ಬಹಳಷ್ಟು ಪಾಸಿಟಿವ್ ಆಗಿ ಅವ್ರಿಗೆ ರೆಸ್ಪಾಂಡ್ ಮಾಡಿದೆ.
ಹೇಮಂತ್ ಪ್ರೇಮನ್ ಸರ್
ಹಾಗಾಗಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗಿದೆ.
ಸರ್, ರಿಂಗ್ ರೋಡ್ದು ಭೂ ಏನು ಭೂ
ಏನ ಅಣ್ಣ ಚಸ್ಮಾ ಅಣ್ಣ ಸರ್ ಸ್ವಲ್ಪ ಸರಿ.
ಸೊ ಅದೇ ನಡೀತಾ ಇದೆ, ಅದು ಸ್ವಲ್ಪ ನಡೀತಾ ಇದೆ, ಸ್ವಲ್ಪ ಸ್ಲೋ ಆಗಿದೆ.
ವಿರೋಧ.
ಕೆಲವು ವಿರೋಧ ಮಾಡ್ತಿದ್ದಾರೆ, ಅದಕ್ಕೆ ಅವ್ರನ್ನೆಲ್ಲ ಮನವೊಲಿಸ್ಬೇಕಾಗ್ತಿದೆ. ಮನವೊಲಿಸಿ ಮಾಡ್ತಾ ಸ್ವಲ್ಪ ಟೈಮ್ ವಿಳಂಬ ಆಗಿದೆ.
Thank you.